ಅಸ್ಸಲಾಮು ಅಲೈಕುಮ್ ಗಾಯ್ಸ್, Shehzadi Kitchenಗೆ ಸುಸ್ವಾಗತ. ನಾನಿವತ್ತು ಹೆಸರುಬೇಳೆ ಪಾಯಸ ಮಾಡ್ತಾ ಇದ್ದೀನಿ. ಹೆಸರುಬೇಳೆ ಪಾಯಸ ಮಾಡೋದು ಹೇಗನ್ನೋದು ನೋಡ್ಕೊಳ್ಳೋಣ. 1 ಬೌಲ್ ಹೆಸರುಬೇಳೆ, 1 ಬೌಲ್ ಬೆಲ್ಲ, 1 ಬೌಲ್ ಹಾಲು, ಗೋಡಂಬಿ ಮತ್ತು ದ್ರಾಕ್ಷಿ. ಈಗ ಸ್ಟವ್ನ ಆನ್ ಮಾಡ್ಕೋಬೇಕು. ಈ ಕುಕ್ಕರ್ನ ಇಡಬೇಕು. ಹಾಫ್ ಕಪ್ ನೀರು ಹಾಕಬೇಕು. ನಾನು ಮೊದಲೇ ತೊಳೆದು ಇಟ್ಕೊಂಡಿದ್ದೆ ಹೆಸರುಬೇಳೆ. ಈಗ ಹೆಸರುಬೇಳೆ ಕುಕ್ಕರ್ನಲ್ಲಿ ಹಾಕ್ತಾ ಇದ್ದೀನಿ. ಈ ಕುಕ್ಕರ್ನ ಮುಚ್ಕೋಬೇಕು. ಮುಚ್ಚಾದ್ಮೇಲೆ 3 ಸಿಟಿವರೆಗೂ ಬಿಡಬೇಕು. ಈಗ ಆಗಿದೆ ಇದು, ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ಸ್ಟವ್ನ ಆನ್ ಮಾಡಿದ್ದೀನಿ, ಪ್ಯಾನ್ನ ಇಡ್ತಾ ಇದ್ದೀನಿ. ಇದಕ್ಕೆ ಹೆಸರುಬೇಳೆ ಹಾಕೋಬೇಕು. ಈಗ ಇದಕ್ಕೆ ಹಾಲು ಹಾಕೋಬೇಕು. ಹಾಲು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಇದಕ್ಕೆ ಒಂದು 3-2 ನಿಮಿಟ್ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆದಮೇಲೆ ಇದು ಮುಚ್ಚಬೇಕು. ಇದು ಆಗಿದೆ. ಇದಕ್ಕೆ ಈಗ ತಗೊಂಡಿರುವಂಥ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ಒಂದು 10ರಿಂದ 15 ನಿಮಿಷ ಇದು ಹಾಗೆ ಸ್ಟವ್ ಮೇಲೆ ಬಿಡಬೇಕು ಕುದಿಯೋಕೆ. ಇದು ಚೆನ್ನಾಗಿ ಆಗಿದೆ. ಈಗ 10ರಿಂದ 15 ನಿಮಿಷ ಹಾಗೆ ಬಿಡಬೇಕು. ಈಗ ಆಗಿದೆ, ಇದು ಚೆನ್ನಾಗಾಗಿದೆ. ಮಾಷಾ ಅಲ್ಲಾ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡ್ರಿ ಇದು ಹೆಸರುಬೇಳೆ. ಈಗ ಇದು ಸೈಡಿಗೆ ಇಡಬೇಕು. ಈಗ ಗ್ಯಾಸ್ ಆನ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಪ್ಯಾನ್ ಇಟ್ಟಿದ್ದೀನಿ, ಒಂದು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಏಲಕ್ಕಿ ಲವಂಗ ಹಾಕ್ತಾ ಇದ್ದೀನಿ ತುಪ್ಪದಲ್ಲಿ. ನಾವು ತಗೊಂಡಿರೋಂತಹ ಗೋಡಂಬಿ ದ್ರಾಕ್ಷಿನೂ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಇದು ಮಿಕ್ಸ್ ಮಾಡಬೇಕು ತುಪ್ಪದಲ್ಲಿ. ಇದು ಚೆನ್ನಾಗಿ ಆಗಿದೆ. ಈಗ ಇದು ತಗೊಂಡು ಪಾಯಸಕ್ಕೆ ಹಾಕೋಬೇಕು. ಮಾಷಾ ಅಲ್ಲಾ, ಎಷ್ಟು ಚೆನ್ನಾಗಾಗಿದೆ ನೋಡಿ ಗೋಡಂಬಿ ದ್ರಾಕ್ಷಿ. ಹೆಸರುಬೇಳೆ ಪಾಯಸ ನಿಮಗೆ ಇಷ್ಟವಾದರೆ Shehzadi Kitchenಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.